Chamarajanagar ದಲ್ಲಿ ಕೊಟ್ಟಿಗೆಗೆ ಕನ್ನ ಹಾಕಿ ಕುರಿಗಳನ್ನ ಕಳವು ಮಾಡಿರುವಂತಹ ಘಟನೆ ನಡೆದಿದೆ. ಎಸ್, ಬರೋಬ್ಬರಿ ಇಪ್ಪತ್ತೊಂದು ಕುರಿಗಳನ್ನ ಕದ್ದಿದ್ದಾರೆ ಖದೀಮರು ಅಂತ ಹೇಳಲಾಗ್ತಾ ಇದೆ. ಗುಂಡ್ಲುಪೇಟೆ ತಾಲೂಕಿನ ಮಂಚಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಮಂಚಹಳ್ಳಿ ಗ್ರಾಮದ ಬಸವ ನಾಯಕರಿಗೆ ಸೇರಿದಂತಹ ಇಪ್ಪತ್ತೊಂದು ಕುರಿಗಳು ಕಳುವಾಗಿದೆ. ಅಕ್ಕಪಕ್ಕದ ಮನೆಗೆ ಚಿಲಕವನ್ನ ಹಾಕಿ ಕುರಿಗಳನ್ನ ಕದ್ದೊಯ್ದಿದ್ದಾರೆ ಖದೀಮರು. ಲಕ್ಷಾಂತರ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿದ್ದ ಕುರಿಗಾಹಿ ಇದೀಗ ಕಂಗಾಲಾಗಿದ್ದಾರೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಅವರ ಜೀವನದ ಆಧಾರವೇ ಆ ಕುರಿಗಳಾಗಿರುತ್ತೆ. ಆ ಕುರಿಗಳನ್ನೇ ಕದ್ದೊಯ್ದಿದ್ದಾರೆ ಖದೀಮರು. ಯಾರು ಏನು ಎತ್ತ ಅನ್ನೋದ್ರ ಕುರಿತಾಗಿ ಪರಿಶೀಲನೆ ಕೂಡ ನಡೀತಾ ಇರುವಂತದ್ದು, ತನಿಖೆ ಕೂಡ ಮುಂದುವರಿಸಿದ್ದಾರೆ ಪೊಲೀಸರು. ಸ್ಥಳಕ್ಕೆ ಬೇಗೂರು ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ, ಇದೇ ಕೊಟ್ಟಿಗೆಯಲ್ಲಿದ್ದಂತಹ ಕುರಿಗಳನ್ನ ಕದ್ದೊಯ್ದಿದ್ದಾರೆ. ಇಪ್ಪತ್ತೊಂದು ಕುರಿಗಳನ್ನ ಕದ್ದಿದ್ದಾರೆ. ರಾತ್ರಿ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಯಾರಾದ್ರೂ ಹೊರಗಡೆ ಬಂದು ನೋಡ್ಬಿಡ್ತಾರೆ, ಸೌಂಡ್ ಬೇರೆ ಆಗುತ್ತೆ ಅಂತ ಹೇಳಿ ಅಕ್ಕಪಕ್ಕದ ಮನೆಗಳಿಗೆ ಬೀಗವನ್ನ ಹಾಕಿ ಪ್ಲಾನ್ ಪ್ರಕಾರ ಮಾಡಿಕೊಂಡು ಇಪ್ಪತ್ತೊಂದು ಕುರಿಗಳನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. ಸದ್ಯಕ್ಕೆ ಪೊಲೀಸರು ತನಿಖೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಯಾರು ಆ ಖದೀಮರು, ಏನು ಎತ್ತ ಅನ್ನೋದರ ಕುರಿತಾಗಿ ಸದ್ಯಕ್ಕೆ ಇದೀಗ ಆ ಕುರಿಗಾಹಿ ಕಂಗಾಲಾಗಿ ನಿಂತಿದ್ದಾರೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಅವರ ಜೀವನದ ಆಧಾರವೇ ಕುರಿಗಳಾಗಿರುತ್ತೆ. ಕುರಿಗಳನ್ನ ಮೇಯಿಸ್ಕೊಂಡು ಅವರು ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಒಂದೋ ಎರಡೋ ಕುರಿಗಳನ್ನ ಕದ್ದಿಲ್ಲ, ಬರೋಬ್ಬರಿ ಇಪ್ಪತ್ತೊಂದು ಕುರಿಗಳನ್ನ ಕದ್ದಿದ್ದಾರೆ ಖದೀಮರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.